ನಿಮ್ಮ ಈ ಲಜ್ಜೆಗೆಟ್ಟ ಕೆಲಸಗಳಿಂದ ಇಲ್ಲಿನ ರೈತರು, ಇಲ್ಲಿನ ಸ್ಥಳೀಯರು ಕೊನೆಗೆ ಒಂದಿನ ನೀರಿಗಾಗಿ ಹಪಪ ಲಬೋ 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 ಅಂತ ಬಡ್ಕೊಂಡು ಸಾಯ್ಬೇಕಾಗುತ್ತೆ. ಇವರಿಗೆ ಲಂಚ ತಿನ್ನುವಂಥದ್ದೊಂದು ಬಿಟ್ಟರೆ ನಮ್ಮ ಪ್ರಕೃತಿ, ನಮ್ಮ ಜಲಾಶಯ, ನಮ್ಮ ಡ್ಯಾಮು, ನಮ್ಮ ಜನ ಇವ್ರಿಗೆ ಬೇಕಾಗಿಲ್ಲ. ರೆಸಾರ್ಟ್ನವರು ತಿಂಗಳು ತಿಂಗಳು ಅವರ AC ರೂಮಿಗೆ ತೊಗೊಂಡೋಗಿ ಲಂಚ ಕೊಡ್ತಾರೆ, ಇವರು ಗಡದ್ದಾಗಿ ತಿನ್ಕೊಂಡು ಆರಾಮ್ಸೆ ಇರ್ತಾರೆ. ಒಟ್ಟು ಈ ಜಲಾಶಯವನ್ನು ಕಟ್ಟಿದ್ದು, ಅದರ ಡ್ಯಾಮು, ಅದರದ ಹಣ ಎಲ್ಲ ಗೋವಿಂದ.
ಯಾರು ಬಂದು ಕೇಳೋದಿಲ್ಲ ಅಲ್ಲಿ. ಏನಂದ್ರೆ ಏನು ಕೇಳಲ್ಲ, ಅವ್ರದ್ದು ಇಷ್ಟ ಬಂದಂಗೆ ಅವ್ರದ್ದು.
ಓಕೆ.
ಹತ್ತು ಅಲ್ಲಿ ಅರ್ಜಿನೆಲ್ಲ ಬರ್ದಿದ್ರು, ಯಾರು DC ಬರ್ತಾರೆ ಅಂದ್ರೆ ಯಾರೂ ಬರ್ನಿಲ್ಲ, ಎಲ್ಲ ಹೊಂಟ್ಬಿಟ್ರು.
ಇನ್ನು ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ ಮೇಡಮ್. ಪಾಪ ಸಣ್ಣ ಪುಟ್ಟ ರೈತರು ಬದುಕೋಕ್ಕಾಗಲ್ಲ. ನಾವು ಸರ್ಕಾರಕ್ಕೆ ಬೇಡ್ಕೊಳ್ಳೋದೇನಾದ್ರು ನಮ್ಮನ್ನು ತೆರವುಗೊಳಿಸಿ ಎಲ್ಲರೂ ಕಳಿಸ್ಕೊಳ್ಳಿ, ಹೋಗ್ತೀವಿ. ಇಲ್ಲಿ ಬೇಡ, ಅವ್ರಿಗೆ ಆಡಳಿತ ಕೊಟ್ಬಿಡಿ.
ಪ್ರಾಣಿ ಪಕ್ಷಿ ಸಂಕುಲನ ನಾಶ ಮಾಡೋದಕ್ಕೋಸ್ಕರ ಈ ರೀತಿ ಎಲ್ಲ ಪರ್ಮಿಷನ್ ಕೊಟ್ಟವ್ರೆ. ಇದರಲ್ಲಿ ಮೇನ್ ಕಲ್ಪ್ರಿಟ್ ಡೆಪ್ಟಿ ಕಮಿಷನರೇ ಸರ್. ಡೆಪ್ಟಿ ಕಮಿಷನರಿಂದ ಶುರು ಆಯ್ತದೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಕಣ್ಮುಚ್ಕೊ ಕೂತಿರ್ತಾರೆ. Revenue department, irrigation department, forest department ಅವರಿಂದ ಇವತ್ತು ಈ ಥರ ಎಲ್ಲ ಗೋರಿಗಳು ಉಟ್ಕೊಂಡಿರೋದು.
ನೀರಿಗಾಗಿ ನಾವು ಒದ್ದಾಡಲಿಲ್ಲ, ನಿಮ್ಮ ಕಣ್ಮುಂದೆನೇ ಬರುತ್ತೆ. ನಮ್ಮ ಜನ್ರೇಷನ್ ಆದರೂ ಸತ್ತೋಗ್ಬಿಡ್ತೀವಿ, ನಿಮ್ಮ ಜನ್ರೇಷನ್ ಮುಂದೆ ನಿಮ್ಮನೆ ಮಕ್ಕಳು ಮೊಮ್ಮಕ್ಕಳು ಒದ್ದಾಡಿ ಒದ್ದಾಡಿ ಆಕ್ಸಿಜನ್ಗೆ ನೀರಿಗಾಗಿ ಒದ್ದಾಡಿ ಸಾಯಲಿಲ್ಲ ಅಂದರೆ ನನ್ನ ಹೆಸರು ಚೇಂಜ್ ಮಾಡಿ. ಇದು ಮೈಸೂರು ಜಿಲ್ಲೆಯ HD ಕೋಟೆ ತಾಲೂಕಿನ ರೈತರಿಗೆ, ಅಲ್ಲಿನ ಪರಿಸರಕ್ಕೆ, ಪ್ರಾಣಿ ಪಕ್ಷಿ ಜಲಚರಗಳಿಗೆ ಕಂಟಕವಾಗಿರೋ ರೆಸಾರ್ಟ್ ರಂಪಾಟದ ಎರಡನೇ ಅಧ್ಯಾಯ. Vijaya Times ನ ಕವರ್ ಸ್ಟೋರಿ ತಂಡ ಹಾಲಿ ಸಚಿವರ ಬೇನಾಮಿ ರೆಸಾರ್ಟ್ ಬಗ್ಗೆ ಈ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿತ್ತು. ಅದರ ಲಿಂಕ್ ಕಮೆಂಟ್ ಬಾಕ್ಸ್ನಲ್ಲಿ ನಿಮಗೆ ಸಿಗುತ್ತೆ. ಇವತ್ತು ನಾನು ದೊಡ್ಡ ದೊಡ್ಡವರ ಅಕ್ರಮ ರೆಸಾರ್ಟ್ಗಳು ಹೇಗೆ ಇಲ್ಲಿನ ನೆಲದ ಕಾನೂನನ್ನು ಕಾಲಕಸ ಮಾಡಿ ಮೆರೆಯುತ್ತಿವೆ ಅನ್ನೋದನ್ನು ಸಾಕ್ಷಿ ಸಮೇತವಾಗಿ ಬಯಲು ಮಾಡ್ತೀನಿ. ಇಲ್ಲಿ ನೋಡಿ, ಇದು BBMP ಹಿರಿಯ ಅಧಿಕಾರಿಯೊಬ್ಬರ ಭರ್ಜರಿ ರೆಸಾರ್ಟ್. ಈ ರೆಸಾರ್ಟ್ ತಾರಕ ಜಲಾಶಯವನ್ನ ಹೇಗೆ ನರಕ ಮಾಡುತ್ತಿದೆ ಅನ್ನೋದನ್ನು ನೀವೇ ಕಣ್ಣಾರೆ ನೋಡಿ. ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಇದ್ದಾರಾ, ಅಥವಾ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇದ್ದಾರಾ, ಇಲ್ಲಿ ರೆವಿನ್ಯೂ ಆಫೀಸರ್ಗಳು ಇದ್ದಾರಾ ಅನ್ನುವಂಥ ಅನುಮಾನ ಮೂಡುತ್ತೆ. ಯಾಕಂದರೆ ನೋಡಿ, ಇದು ಅದ್ಭುತವಾದ ತಾರಕ ಜಲಾಶಯ, HD ಕೋಟೆಯಲ್ಲಿರುವಂಥ ತಾರಕ ಜಲಾಶಯ. ಈ ತಾರಕ ಜಲಾಶಯದ ಒಳಗೆ ನಿಂತ್ಕೊಂಡೆ ನಾನು ಮಾತಾಡ್ತಿದ್ದೀನಿ. ಇಲ್ಲಿ ಮಳೆಗಾಲ ಬಂದಾಗ ಇಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ. ಆದರೆ ದುರಂತ ನೋಡಿ, ಈ ಜಲಾಶಯವನ್ನು ಬೇಕಾಬಿಟ್ಟಿ ಅಂದರೆ ನನಗೆ ಅದು ನನ್ನ ಸ್ವಂತ ಆಸ್ತಿ, ನಾನು ಹೇಗೆ ಬೇಕಾದರೂ ಮಾಡ್ಬೋದು. ಅಂದರೆ ಒಟ್ಟು ಈ ತಾರಕ ಜಲಾಶಯವನ್ನು ಇವರು ಅಕ್ಕಪಕ್ಕದಲ್ಲಿ ರೆಸಾರ್ಟ್ಗಳನ್ನು ಕಟ್ಕೊಂಡು ನುಂಗಿ ನೀರು ಕುಡಿದು ಎಲ್ಲ ಆಗಿದೆ. ಅದರ ಜೊತೆ ಜೊತೆಗೆ ಇವರು ಎಂತೆಂಥ ಗಲೀಜು ಕರ್ಮಗಳನ್ನು ಮಾಡ್ತಾರಂತಂದರೆ ಅವರು ಕಟ್ಟಿರುವಂಥ ಕಟ್ಟಡದ ಅವಶೇಷಗಳನ್ನು ಹೇಗೆ ತಂದು ಹಾಕಿ ಇಲ್ಲಿ ತುಂಬಿಸಿದ್ದಾರೆ ನೋಡಿ. ನೋಡಿ, ಇದು ಒಂಥರ ಈ ತಾರಕ ಜಲಾಶಯದ ಏನು ದಡ ಇದೆಯಲ್ಲ, ಆ ದಡವನ್ನು ನುಂಗಿ ನೀರು ಕುಡಿಯುವಂಥ ಪ್ಲ್ಯಾನ್ ಇದು. ಎಲ್ಲ ಕೆರೆಗಳನ್ನು ಮುಚ್ಚುವಂಥದ್ದು. ಇವರೆಲ್ಲ ಎಕ್ಸ್ಪರ್ಟ್ ಆಗಿದ್ದಾರೆ. ಬೆಂಗಳೂರಲ್ಲಿ ಇರುವಂಥ ಅಷ್ಟು ನೂರಾರು ಕೆರೆಗಳನ್ನು ಮುಚ್ಚಿ ನುಂಗಿ ನೀರು ಕುಡಿದು ಕಟ್ಟಡಗಳನ್ನೆಲ್ಲ ಕಟ್ಟಿ ಈಗ ಅದು ಕೆರೆಗಳೇ ಇಲ್ಲದಂತಾಗಿದೆ. ಅದೇ ಒಂದು ಮೋಡಸ್ ಅಪರಂಡಿಯಲ್ಲಿ ಇವರು ಕೆಲಸ ಮಾಡಿಕೊಂಡು ನೋಡಿ ಇಲ್ಲಿ ತಂದು ಈ ಡೆಬ್ರಿಸ್ ಅವಶೇಷಗಳನ್ನೆಲ್ಲ ತಂದು ಹಾಕಿದ್ದಾರೆ. ಇವೆಲ್ಲವೂ ಕೂಡ ಕಟ್ಟಡಗಳ ಅವಶೇಷ. ಅಂದರೆ ಇವರು ಈ ಜಲಾಶಯವನ್ನೇ ಮುಚ್ಚಲಿಕ್ಕೆ ಮಾಡುವಂಥ ಪ್ರಯತ್ನಗಳು. ಇದು ನೋಡಿದ್ರೆ ಗೊತ್ತಾಗುತ್ತೆ, ಇಟ್ಟಿಗೆ ತುಂಡು, ಕಟ್ಟಡದ ತುಂಡುಗಳು ಎಲ್ಲ ಇದೆ. ಇದು ಹೀಗೆ ಮುಂದುವರೆದ್ರೆ ಇವರು ಟನ್ನುಗಟ್ಟಲೆ ಮುಚ್ಚಿ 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 ಕೊನೆಗೆ ತಾರಕಾ ಜಲಾಶಯವೇ ಇಲ್ಲ ಅನ್ನಿಸೋಕ್ಕೆ ಕೂಡ ರೆಡಿ ಇದ್ದಾರೆ. ಯಾಕಂದರೆ ನೋಡಿ ಇಲ್ಲಿ ನೋಡ್ಬೋದು, ದಡದಲ್ಲೇ ಹೇಗೆ ರೆಸಾರ್ಟ್ಗಳನ್ನು ಮಾಡ್ತಿದ್ದಾರೆ ಅಂತ. ಕೊನೆಗೆ ಅನುಭವಿಸುವವರು ಯಾರು? ಇಲ್ಲಿನ ಸ್ಥಳೀಯರು, ರೈತರು. ಆದರೆ ನನಗೆ ಇಲ್ಲಿ ಮೂಡಿರುವಂಥ ಪ್ರಶ್ನೆ ಅಲ್ಲ, ನೀವು ಹಣ ಮಾಡೋದು, ಭ್ರಷ್ಟಾಚಾರ ಈ ಪರಿ ಮಾಡೋದಂದರೆ ಪ್ರಕೃತಿಯನ್ನೇ ನೀವು ಸರ್ವನಾಶ ಮಾಡಿಕೊಂಡು ನೀವಿಲ್ಲಿ ಹಣ ಮಾಡಕ್ಕೆ ಹೊರಟಿದ್ದೀರ. ನಿಮ್ಮ ಈ ಲಜ್ಜೆಗೆಟ್ಟ ಕೆಲಸಗಳಿಂದ ಇಲ್ಲಿನ ರೈತರು, ಇಲ್ಲಿನ ಸ್ಥಳೀಯರು ಕೊನೆಗೆ ಒಂದಿನ ನೀರಿಗಾಗಿ ಹಪಪ ಲಬೋ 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 ಅಂತ ಬಡ್ಕೊಂಡು ಸಾಯ್ಬೇಕಾಗುತ್ತೆ. ಈಗ ಇದು ಯಾವಾಗದಿಂದ ತಂದು ಹಾಕಿದ್ದಾರೆ?
ಇದು ನೆನ್ನೆ ಒಂದು ವಾರ ಆಗದ ಅಷ್ಟೇ ಮೇಡಮ್.
ಹಾಂ, ಇಷ್ಟು.
ಹ್ಞೂ, ಹಾಂ, ಇಷ್ಟು ಇಲ್ಲಿ ಹೊರಗಡೆ ಮಾಡಿ ಮಾಡಿ ಇಲ್ಲಿಗೆ ತಗೊಬಂದು ಹಾಕಾರ.
ಓ,
ಹಾಂ,
ಇದು ಈಗ ಇಟ್ಟಿಗೆ ಗಿಟ್ಟಿಗೆ ಎಲ್ಲ ಇದೆಯಲ್ಲ ಇದರಲ್ಲಿ.
ಅದೇ ಎಲ್ಲ ಬೇರೆ ಕಡೆ ತುಂಬ ಕಳಿಸ್ತಾರೆ.
ಹಾಂ ಹಾಂ ಹಾಂ.
ಇಲ್ಲಿ ಯಾರೂ ತೊಂದರೆ ಕೊಟ್ಟಿದ್ದಿಲ್ಲ.
ಈಗ ನೀವೆಲ್ಲ ಇರುವಾಗ ಈ ಜಲಾಶಯದ ನೀರು ಎಲ್ಲವರೆಗೆ ಬರೋದು?
ಹ್ಞೂ, ಇಲ್ಲಿ ನೋಡಿ, ಇಲ್ಲಿಗೆ
ಹಾಂ
ನೋಡಿ, ಇಲ್ಲಿ ಇದಲ್ಲ ಮೇಡಮ್,
ಹಾಂ, ಎಲ್ಲಿಗೆ?
ನೋಡಿ ಇಲ್ಲಿ ಕಾವಲಿ ಅದಲ್ಲ, ಕಾವಲಿಯಿಂದ ಈ ಕಡೆಗೆ ಬರೋದು.
ಹಾಂ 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 ಹಾಂ. ನಿಮ್ಮದು ಜಮೀನಿಲ್ವಾ?
ನಮ್ಮ ಜಮೀನಿಲ್ಲ, ಅದು ಕೂಲಿ ಕಂಬಳ ಮಾಡ್ಕೊಂಡಿರೋದು ಅಷ್ಟೇ, ಜಮೀನಿಲ್ಲ.
ಮತ್ತೆ ಅಷ್ಟೇ, ನೀವೆಲ್ಲ ಜಮೀನು ಮಾಡ್ಕೊಂಡಿಲ್ಲ. ಇವರೆಲ್ಲ ನೀವು ಮಾಡ್ಕೋಬೋದಿತ್ತಲ್ಲ ಅದು.
ಮಾಡ್ಕೋಬೋದಾಯ್ತು ಮೇಡಮ್, ನಮಗೆ ಕೊಟ್ಟಿಲ್ಲ.
ಹಾಂ, ಕೊಟ್ಟಿಲ್ಲ, ನೀವು ಹಿಂಗೆ ಕೂಲಿ ಮಾಡ್ಕೊಂಡೇ ಇದ್ದೀರಾ.
ಹ್ಞೂ ಹ್ಞೂ, ಕೂಲಿ ಮಾಡೋದು. ಹ್ಞೂ.
ನೋಡಿ, ಇದು ಸ್ಥಳೀಯರಿಗೆ ಒಂದು ಅಂಗೈಯಗಷ್ಟು ಜಾಗ ಇಲ್ಲ ಇವರಿಗೆಲ್ಲ. ಆದರೆ ಎಲ್ಲೆಲ್ಲೋ ಬಂದು ದುಡ್ಡಿರುವವರು ತಮ್ಮ ಇನ್ಫ್ಲುಯೆನ್ಸ್ ಬಳಸ್ಕೊಂಡು ತಮ್ಮ ಬೇಕಾ ಬಿಟ್ಟು ಈ ಪ್ರಕೃತಿನ ನಾಶ ಮಾಡಿಕೊಂಡು ಅವರು ಅಕ್ರಮವಾಗಿ ಅತಿಕ್ರಮವಾಗಿ ಕಾನೂನನ್ನು ಕಾಲಕಸ ಮಾಡಿಕೊಂಡು ಇಲ್ಲಿ ರೆಸಾರ್ಟ್ ರಂಪಾಟ ಮಾಡ್ತಾರೆ.
ನೋಡಿ, ಅದುವೇ ತಾರಕ ಜಲಾಶಯ. ಇದು ಹತ್ತೂರಿಗೆ ನೀರುಣಿಸುವಂಥ ಒಂದು ಜಲಾಶಯ. ಈ ಜಲಾಶಯವನ್ನು ನಂಬಿಕೊಂಡು ಸಾಕಷ್ಟು ಮೀನುಗಾರರು, ರೈತರು, ಈ ಹಳ್ಳಿಯ ಸುತ್ತಮುತ್ತಲ ಹಳ್ಳಿ ಮಂದಿ ಬದುಕ್ತಾ ಇದ್ದಾರೆ. ಅದನ್ನ ಏನು ಗೊತ್ತಾ, ಈ ಇವರಿಗೆ ರೆಸಾರ್ಟ್ ಮಾಡುವವರಿಗೆ ಅದೊಂದು ಟೂಲ್ ಅಷ್ಟೇ. ಇವ್ರು ಏನು ಮಾಡ್ತಿದ್ದಾರೆ ಈ ರೀತಿ, ಈಗ ಫೆಬ್ರವರಿ ತಿಂಗಳು, ಫೆಬ್ರವರಿ ಮುಗಿದು ಮಾರ್ಚ್ ಇಲ್ಲೇ ನೀರಿದೆ. ಆ್ಯಕ್ಚುಲಿ ಇಲ್ಲೆಲ್ಲ ನೀರು ತುಂಬಿಕೊಂಡಿರುತ್ತೆ, ಆಯಿತಾ? ಆದರೆ ಈ ರೀತಿ ಅವಶೇಷಗಳನ್ನು ಹಾಕಿಕೊಂಡು ಇಡೀ ತಾರಕ ಜಲಾಶಯವನ್ನೇ ಮುಚ್ಚಲಿಕ್ಕೆ ಹೊರಟಿದ್ದಾರೆ. ಅದರ ಒಂದು ವ್ಯವಸ್ಥಿತವಾದ ಷಡ್ಯಂತ್ರ ಮಾಡ್ತಿದ್ದಾರೆ. ಆದರೆ ನಮ್ಮ ಸರ್ಕಾರಕ್ಕೆ, ನಮ್ಮ ಅಧಿಕಾರಿಗಳಿಗೆ ಅದು ಯಾವುದು ಕಾಣಲ್ಲ. ಇವರಿಗೆ ಲಂಚ ತಿನ್ನುವಂಥದ್ದೊಂದು ಬಿಟ್ಟರೆ ನಮ್ಮ ಪ್ರಕೃತಿ, ನಮ್ಮ ಜಲಾಶಯ, ನಮ್ಮ ಡ್ಯಾಮು, ನಮ್ಮ ಜನ ಇವ್ರಿಗೆ ಬೇಕಾಗಿಲ್ಲ. ರೆಸಾರ್ಟ್ನವರು ತಿಂಗಳು ತಿಂಗಳು ಅವರ AC ರೂಮಿಗೆ ತೊಗೊಂಡೋಗಿ ಲಂಚ ಕೊಡ್ತಾರೆ. ಇವರು ಗಡದ್ದಾಗಿ ತಿನ್ಕೊಂಡು ಆರಾಮ್ಸೆ ಇರ್ತಾರೆ. ಮತ್ತು ಇಲ್ಲಿ ಬಂದಾಗ ಫ್ರೀಯಾಗಿ ಇವ್ರ ಹೆಂಡತಿ ಮಕ್ಕಳಿಗೆಲ್ಲ ಮಜಾ ಮಾಡೋಕ್ಕೆ ಅದಕ್ಕೂ ಅವಕಾಶ ಕೊಡ್ತಾರೆ. ಒಟ್ಟು ಈ ಜಲಾಶಯವನ್ನು ಕಟ್ಟಿದ್ದು, ಅದರ ಡ್ಯಾಮು, ಅದರದ ಹಣ ಎಲ್ಲ ಗೋವಿಂದ.
ಬಂದೆಲ್ಲ ಡ್ರಿಂಕ್ಸ್ ಮಾಡಿ ಬಾಟ್ಲೆಲ್ಲ ಹೊಡೆದು ಇಲ್ಲೆಲ್ಲ ಪ್ರಾಣಿಗಳಿಗೆಲ್ಲ ತೊಂದರೆ ಆಗ್ತಿದೆ. ನೀರಾವರಿ ಇಲಾಖೆಯವರಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಲ್ಲಿ ಯಾವುದೇ ಥರದ ಇದನ್ನ ಕ್ರಮನ ಕೈಗೊಳ್ಳಿಲ್ಲ ಅಂದ್ಕೊಂಡು ನಾವೇ ಮಾತಾಡಿದ್ದೆವು.
ಓಕೆ, ಏನು ಕ್ರಮ ಕೈಗೊಳ್ತಿಲ್ಲ?
ಇಲ್ಲ, ಈಗಲೂ ಬರ್ತಾ ಇದ್ದಾರೆ ಕುಡಿಯೋಕ್ಕೆ, ಕುಡಿತಾರೆ, ಬರ್ತಾರೆ, ಬಾಟ್ಲು ಹೊಡಿತಾರೆ.
ಹಾಂ,
ನೋಡಿ ಅಲ್ಲಿ ಕೂತಿದ್ದೀನಿ, ಅಲ್ಲಿ ನೋಡಿ ಡ್ರಿಂಕ್ಸ್ ಬಾಟ್ಲ್ಗಳು ನೋಡಿ
ಓ, ಈ ಅಕ್ರಮ ರೆಸಾರ್ಟ್ಗಳದ್ದು ನೀವು ತೊಂದರೆ ಆಗಲ್ವ ನಿಮಗೆ ಇಷ್ಟು ಈ ಪರಿ?
ಆಗುತ್ತೆ. ಅಲ್ಲೊಂದು ಆಗ್ತಿದೆ, ಇಲ್ಲೂ ಒಂದಿದೆ, ಯಾರು ಕೇಳೋರು ಇಲ್ಲ ಇಲ್ಲಿ.
ಹಾಂ ಹಾಂ, ನೀವು ಅದಕ್ಕೆ ದೂರು ಕೊಟ್ಟಾಗಿದೆ.
ದೂರು ಕೊಟ್ಟು ಅಲ್ಲಿ ಅಲ್ಲಿ ಹೆಚ್ಚು ಕಮ್ಮಿ ಅದು ಈ ರಾಜಕಾರಣಿಗಳ ಗಮನಕ್ಕೆಲ್ಲ ಬಂದಿದೆ.
ಹಾಂ,
ಆದರೂ ಅವ್ರದ್ದೇ ಸರ್ಕಾರ ಎಲ್ಲ ಮುಚ್ಚಾಕ್ತಿದ್ದಾರೆ.
ಏನಂದ್ರೆ ಏನೂ ಕೇಳಲ್ಲ, ಅವ್ರದ್ದು ಇಷ್ಟ ಬಂದಂಗೆ ಅವ್ರದ್ದೇ.
ಓಕೆ,
10 ಅಲ್ಲಿ ಅರ್ಜಿನೆಲ್ಲ ಬರ್ದಿದ್ರು, ಯಾರು DC ಬರ್ತಾರೆ ಅಂದ್ರೆ ಯಾರೂ ಬರ್ನಿಲ್ಲ, ಎಲ್ಲ ಹೊಂಟ್ಬಿಟ್ರು.
ಹಾಂ
ಅದ್ರ ಪಾಟಿಗೆ ಅದು ನಡೀತೈತೆ, ನಿಂತೋಯ್ತೆ, ನಾಳೆ ನಿಂತೋಯ್ತೆ ಅಂತ ನಮ್ಮ ಹಳ್ಳಿ ಜನ ಮಾತಾಡ್ತಾರೆ.
ಹಾಂ, ಓಕೆ,
ಆಲ್ರೆಡಿ ಕಂಪ್ಲೇಂಟ್ ಆಗೈತೆ, ಆಲ್ರೆಡಿ ಕಂಪ್ಲೇಂಟ್ ಆಗೈತೆ, ಇದು ಮಾಡ್ಕೊಂಡು ನಮ್ಮ ಹಳ್ಳಿಲೇ ಮಾತಾಡ್ಕೊತಾರೆ ಅಷ್ಟೇ ಜನ.
ಹಾಂ,
ಬಟ್ ಅಲ್ಲಿ ಏನು ಕ್ರಮ ಐತೆ ಇಲ್ಲ, ಅದ್ರ ಪಾಟಿಗೆ ಕೆಲಸ ಮಾತ್ರ ನಡೀತದೆ ಅಷ್ಟೇ.
ಬಿಲ್ಡಿಂಗ್ ಮಾತ್ರ ಆಗ್ತಾ ಇದೆ ನೋಡಿ. ಹಾಂ, ನೋಡಿ, ಇದು ಸ್ಥಳೀಯರಿಗೆ ಈಗ ಎಷ್ಟೇ ದೂರು ಕೊಟ್ಟರು ಕೂಡ ಒಬ್ಬನಿಗೂ ಕೂಡ ಇಲ್ಲಿ ಬಂದು ಅದನ್ನ ನಿಲ್ಲಿಸುವ ದಂಬಾಗ್ಲಿ ತಾಕತ್ತಾಗಿ ಇಲ್ಲ. ಯಾಕಂದ್ರೆ ಇದು ಒಬ್ಬ ಈ ನಮ್ಮ ರಾಜ್ಯ ಸರ್ಕಾರದ ಪ್ರಭಾವಿ ಸಚಿವನ ಬೇನಾಮಿ ಆಸ್ತಿ ಆಗಿರೋದ್ರಿಂದ ಯಾವೊಬ್ಬನಿಗೂ ಕೂಡ ಬಂದು ಇದನ್ನು ಟಚ್ ಮಾಡುವ ದಂಬು ಇಲ್ಲ, ತಾಕತ್ತು ಇಲ್ಲ. ಪ್ಲಾನೇ ಇಲ್ಲದೆ ಗೋಲ್ಮಾಲ್, ಕಾರಾಪುರದಲ್ಲಿ ಅಕ್ರಮದ್ದೇ ದರ್ಬಾರ್. ಮೈಸೂರು ಜಿಲ್ಲೆಯ ಅಂತರಸಂತೆಯ ಕಾರಾಪುರ ಗ್ರಾಮದಲ್ಲಿ ಇಲ್ಲಿ ಕೂಡ ನೋಡಿ, ಇಲ್ಲೇ ಪಕ್ಕದಲ್ಲೇ ಇದು ಕಬಿನಿ ಜಲಾಶಯ ಇದೆ. ಕಬಿನಿ ನದಿಯ ದಡಕ್ಕೇನೆ ಇಲ್ಲೊಂದು ಇದು ಕಟ್ಟಿದ್ದಾರೆ. ಕೇಳೋಣ ಇವ್ರ ಹತ್ರ ಏನ್ ಕಟ್ತಾ ಇದ್ದಾರೆ, ಇದಕ್ಕೆ ಪರ್ಮಿಷನ್ ಇದೆಯಾ ಇಲ್ವಾ ಏನು ಅಂತ. ಸರ್, ಇದೇನ್ ನಿರ್ಮಾಣ ಆಗ್ತಿರೋದು? ಇದೇನ್ ನಿರ್ಮಾಣ ಆಗ್ತಿರೋದು?
ರೂಮ್ ನಿರ್ಮಾಣ ಆಗ್ತಾರೆ, ರೂಮ್
ಹಾ, ರೂಮ್ಸ್ ಯಾವುದಕ್ಕೆ? ರೆಸಾರ್ಟಾ?
ರೆಸಾರ್ಟ್ ಅಲ್ಲ,
Home stay ಇರುತ್ತೆ.
Home stay business ಅಂದರೆ ಬಂದು ಪ್ರವಾಸಿಗರೆಲ್ಲ ಬಂದಿರಕ್ಕೆ.
ಇರೋಲ್ಲ, ಹೋಗ್ತಾರೆ ಸಫಾರಿ ನೋಡ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಒಟ್ಟು ಹೋಮ್ ಸ್ಟೇ ಥರ.
ಹೋಮ್ ಸ್ಟೇ ಇರುತ್ತೆ.
ಲೈಸೆನ್ಸ್ ಇದೆಯಾ?
ಪ್ಲೇಸಸ್ ಇದೆ.
ಯಾವುದರಿಂದ ಲೈಸೆನ್ಸ್ ಇದೆ?
ಅವ್ರು ಗೊತ್ತಿಲ್ಲ, ಅವರು ಓನರ್ ಬೆಂಗಳೂರವರು, ಅವ್ರು ಕೇಳಿದ್ರೆ ಗೊತ್ತು.
ಹ್ಞೂ,
ಮತ್ತು ಮ್ಯಾನೇಜರ್ ಇದ್ದಾರೆ.
ಒಂಚೂರು ಕರೀರಿ ಸರ್. ಈ ಕಟ್ಟಿದ್ದಾರೆ, ಇದು ಇದರ ಸ್ಟ್ರಕ್ಚರ್ ನೋಡಿದ್ರೇ ಗೊತ್ತಾಗುತ್ತೆ ರೆಸಾರ್ಟ್ ಅಂತ. ಇದರ ಹಿಂದ್ಗಡೆನೆ ಏನು ತಾಗಿಕೊಂಡೇ ಕಬಿನಿ ಇದೆ ನೋಡಿ. ಈಗ ಕಾರಾಪುರ ಗ್ರಾಮದಲ್ಲಿ ಇವರು ಡಾಕ್ಟರ್ ಪ್ರಿಯಾ ಅನ್ನುವಂಥ ಪ್ರಿಯಾ ಲಕ್ಷ್ಮೀ ಪ್ರಿಯಾ ಅನ್ನುವರ ಹೆಸರಲ್ಲಿದೆ. ಇವರು ಫಾರ್ಮ್ ಹೌಸಿಗೆ ಅಂತ ಪರ್ಮಿಷನ್ ತಗೊಂಡಿದ್ದಾರೆ, ಫಾರ್ಮ್ ಹೌಸ್ ಅಂತ. ಫಾರ್ಮ್ ಹೌಸ್ ಲಕ್ಷಣ ನೋಡಿ ಹೆಂಗಿದೆ ಫಾರ್ಮ್ ಹೌಸ್ ಅಂತ. ಇಲ್ಲಿ ನೋಡಿ, ಇದು ಫಾರ್ಮ್ ಹೌಸ್ ಅಂತೆ. ಯಾವ ಫಾರ್ಮ್ ಹೌಸ್ ಇದು? ಇದು ಪ್ಯೂರ್ಲಿ ಕಮರ್ಷಿಯಲಿಗೋಸ್ಕರ ಮಾಡಿರುವಂಥ ಬಿಲ್ಡಿಂಗ್ ಅಲ್ಲದೆ ಬೇರೆ ಏನೂ ಅಲ್ಲ. ಅವರೇ ಹೇಳ್ತಾರೆ ಹೋಮ್ ಸ್ಟೇ ಅಂತ, ಅವ್ರು ನಮ್ಗೆ ಹೇಳ್ತಾರೆ. ಇದು ಪ್ಯೂರ್ ಆಗಿ ರೆಸಾರ್ಟ್ ಮಾಡ್ತಿರುವಂಥದ್ದು ನೋಡಿ. ಇಲ್ಲಿ ನೀವು ಪರ್ಮಿಷನ್ ಅದನ್ನು ಮಾಡಿರೋದು 5 ಗುಂಟೆ, ಬರೀ 4 ಗುಂಟೆಯನ್ನು ನಾವು ಫಾರ್ಮ್ ಹೌಸ್ ಮಾಡ್ತೀವಿ, ಬಿಲ್ಡಿಂಗ್ ಕಟ್ತೀವಿ ಅಂತ. ಯಾಕಂದರೆ ನೋಡಿ, ಇದು ರಾಷ್ಟ್ರೀಯ ಉದ್ಯಾನದೊಳಗೆ ಬರುತ್ತೆ, ಕಬಿನಿ ನದಿ ದಡದ ಪಕ್ಕದಲ್ಲಿ ಬರುತ್ತೆ. ಇಲ್ಲಿ ಯಾವುದೇ ಕಾರಣಕ್ಕೂ ಇಕೋ ಸೆನ್ಸಿಟಿವ್ ಝೋನ್ ಅಂತ ಹೇಳ್ತೀವಿ. ಇಕೋ ಸೆನ್ಸಿಟಿವ್ ಝೋನಲ್ಲಿ ಇಂಥ ಬಿಲ್ಡಿಂಗನ್ನು ಕಟ್ಟಕ್ಕೆ ನಿಮಗೆ ಅನುಮತಿ ಕೊಟ್ಟವ್ರು ಯಾರು? ಹಾಗಾದರೆ ಏನಕ್ಕೋಸ್ಕರ ನನಗನ್ಸುತ್ತೆ ಬಡವರಿಗೆ ಮಾತ್ರ ನೀವು ಇಂಥದ್ದೊಂದು ಕಾನೂನುಗಳನ್ನು, ರೂಲ್ಸನ್ನು, ರೆಗ್ಯುಲೇಷನನ್ನು ಮಾಡೋದು. ದುಡ್ಡಿದ್ದವರು, ದೊಡ್ಡವರು, ರಾಜಕಾರಣಿಗಳು, ರಾಜಕೀಯ ಆಪ್ತರಿಗೆ ಅವರು ಬಿಲ್ಡಿಂಗ್ ಎಲ್ಲ ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು ನೋಡಿ. ಅಷ್ಟೇ ಅಲ್ಲ ನೋಡಿ, ಆ ಬಿಲ್ಡಿಂಗ್ನ ಇದಕ್ಕೆ ತುಂಬಿಸಿಟ್ಟ ಸ್ಟೈಲ್ ನೋಡಿ. ಇಲ್ಲಿ ಯಾರು ಫಾರೆಸ್ಟ್ನವ್ರು ಹಾಗಾದ್ರೆ ಇಲ್ವಾ? ನದಿ ಪಕ್ಕದಲ್ಲೇ ಇದೆ. ಎಷ್ಟು ದೂರ ಇದೆ? 100 ಮೀಟರ್ ದೂರದಲ್ಲಿ ನೀವು ಬಿಲ್ಡಿಂಗ್ ಕಟ್ಟಬೇಕಲ್ಲ. ಎಲ್ಲಿದೆ ರೂಲ್ಸ್, ಎಲ್ಲಿದೆ ರೆಗ್ಯುಲೇಷನ್ಸ್? ಹಾಂ, ನೀವು ಕೋಟಿಗಟ್ಟಲೆ ಬಂಡವಾಳ ಹಾಕೊಂಡು ಕಟ್ಟಿದವರು ಅಂತ ಹೇಳ್ಕೊಂಡು ಅವ್ರನ್ನ ಬಿಟ್ಬಿಡ್ತೀರಾ. ಇವ್ರು ಬಿಲ್ಡಿಂಗ್ ಕಟ್ತಾರೆ, ನಾಳೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಅಂದರೆ ಇಡೀ ಮೈಸೂರು ಜಿಲ್ಲೆಯ ಕಬಿನಿ ಆಗಲಿ, ನುಗು ಆಗಲಿ, ತಾರಕ ಆಗಲಿ, ಎಲ್ಲ ಜಾಗದಲ್ಲೂ, ಎಲ್ಲ ಜಾಗ ಭಾಗದಲ್ಲೂ ಈ ರೆಸಾರ್ಟ್ ರಂಪಾಟ ಅನ್ನುವಂಥದ್ದು ವಿಚಿತ್ರವಾಗಿ ಯಾವುದೇ ಕಾನೂನಿಲ್ಲದೆ ನಡೀತಾ ಇದೆ. ಇಲ್ಲಿ ನೀರು ಮಳೆಗಾಲದಲ್ಲಿ ಮಳೆ ನೀರು ಬರುತ್ತೆ, ಇಲ್ಲೇ ಇದೆ ನೋಡಿ, ಮಳೆ ಈಗಲೇ ಬೇಸಿಗೆಯಲ್ಲೇ ಇದೆ, ಮಳೆಗಾಲದಲ್ಲಿ ಇಲ್ಲೂ ನೀರು ಬರುತ್ತೆ. ಇಲ್ಲಿಂದ ಮತ್ತೆ ದೂರ ಇರಬೇಕು. ಎಲ್ಲಿದೆ? ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇದೊಂಥರ ಅರಣ್ಯ, ಇದು ಕಾಡು ಅವ್ರದ್ದೇ, ಅವ್ರು ಮಾಡಿದ್ದೇ ನ್ಯಾಯ, ಅವ್ರು ಮಾಡಿದ್ದೇ ನೀತಿ ಅನ್ನೋ ರೀತಿಯಲ್ಲಿದೆ. ಈಗ ಇವರೇ ಹೀಗೆ ಮಾಡಿದ್ರೆ, ಮುಖ್ಯಮಂತ್ರಿಯ ತವರು ಜಿಲ್ಲೆಯಲ್ಲೇ ಈ ರೀತಿ ಕಾನೂನು ಕಾಲಕಸ ಆದರೆ ಇನ್ನು ಬೇರೆ ಪ್ರದೇಶಗಳಲ್ಲಿ ಯಾಕೆ ಯಾರಾದರೂ ಮಾಡ್ತಾರೆ, ಕಾನೂನನ್ನು ಪಾಲನೆ ಮಾಡ್ತಾರೆ? ಯಾಕಂದರೆ ಅಯ್ಯೋ ನಿಮ್ಮ ಜಿಲ್ಲೆಯಲ್ಲಿ ಫಸ್ಟ್ ನೋಡ್ಕೊಳ್ರಿ, ಆಮೇಲೆ ನಾವು ನೋಡ್ಕೊಳ್ತೀವಿ. ಇನ್ನು ಹೀಗೆ ಮುಂದುವರೆದ್ರೆ ಇದೊಂದು ಗೂಂಡಾ ರಾಜ್ಯ ಆಗೋದ್ರಲ್ಲಿ ಅನುಮಾನವೇ ಇಲ್ಲ, ಖಂಡಿತ ಅನುಮಾನ ಇಲ್ಲ.
ಸರ್ಕಾರಿ ದಾಖಲೆಗಳಲ್ಲೇ ಸುಳ್ಳು ಹೇಳ್ತಾರೆ ನೋಡಿ. ಇದು ಫಾರ್ಮ್ ಹೌಸ್ ಅಂತ ಹೇಳ್ತಾರೆ. ಯಾವನು ಕುರುಡನಿಗೆ ಹೇಳೋದು ಇವರು ಫಾರ್ಮ್ ಹೌಸ್ ಅಂತ? ಇದು ಕಮರ್ಷಿಯಲ್ ಬಿಲ್ಡಿಂಗ್. ಇವುಗಳು ಮನೆಗಳನ್ನ ಮಾಡಿದ್ದು ಏನು ಸ್ಟೇ ರೆಸಾರ್ಟ್ ಮಾಡೋಕ್ಕೆ ರೂಮ್ಗಳನ್ನೆಲ್ಲ ಕಟ್ತಾ ಇದ್ದಾರೆ. ಯಾರಿಗೆ ಕುರುಡರಿಗೆ ಹೇಳ್ತಾ ಇದ್ದಾರೆ ಅಂದ್ರೆ ಕಾನೂನಿಗೆ ಕಣ್ಣೇ ಇಲ್ಲ ಅಂತ ಹೇಳ್ಕೊಂಡು ಎಲ್ರಿಗೂ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಪ್ರಶ್ನಿಸೋರು ಯಾರೂ ಇಲ್ವಾ? ಜಿಲ್ಲಾಧಿಕಾರಿಗಳು ಸತ್ತು ಹೋಗಿದಾರಾ? ಕಂದಾಯ ಸಚಿವರೇ ನೀವೇನ್ ಮಾಡ್ತಿದ್ದೀರಾ? ನೀವು ದೊಡ್ಡ ದೊಡ್ಡದಾಗಿ ಮಾತಾಡ್ತೀರಲ್ಲ, ಸರ್ಕಾರಿ ಜಮೀನುಗಳನ್ನ ಗುಳುಂ ಮಾಡಿ ಇಲ್ಲಿ ಈ ರೀತಿ ಅಕ್ರಮಗಳನ್ನ ಮಾಡ್ತಿದಾರಲ್ಲ, ನಿಮಗೆ ಕಣ್ಣು ಕಾಣಲ್ವಾ? ಇಲ್ಲಿ ತೋರಿಸಿ ನಿಮ್ಮ ಪುರುಷತ್ವವನ್ನು. ನಾವು ಸುಳ್ಳು ಹೇಳಲ್ಲ ಆಯ್ತಾ, ಸುಮ್ಮನೆ ಇಟ್ಕೊಂಡು ಬರಲ್ಲ.
ಇಲ್ಲ ಇಲ್ಲ ಮೇಡಮ್, ನಿಮ್ಮ ಬಗ್ಗೆ ಅದು
ಈಗ RTC ಅಂದರೆ ಈಗ ರೀಸೆಂಟ್ RTC ಹೌದಾ? ರೀಸೆಂಟ್ RTCಯಲ್ಲಿ ಇದು ಇಲ್ಲಿರುವಂಥದ್ದು ಏನು ಕಾಣಿಸ್ತಾನೆ ಇಲ್ಲ. ಈಗ ಇವ್ರದ್ದು ನಾನು ಹೇಳೋದು, ಈಗ ಇವ್ರದ್ದು ಅದಕ್ಕೆ ಇಲ್ಲಿದೆ ಯಾವುದು ನೀವು ಲಕ್ಷ್ಮೀಪ್ರಿಯ ಅಂತ ಅವ್ರು ಹಾಕೊಂಡು ಹೋದಿದ್ದಾರೆ.
ಇಲ್ಲ, ಈಗ ಲಕ್ಷ್ಮೀಪುರ. ಸರಿ ಮೇಡಮ್.
ಫಾರ್ಮ್ ಹೌಸ್ ಮಾಡಿದಾರ, ರೆಸಾರ್ಟ್ ಮಾಡಿದಾರ, ಬಿಟ್ಟು.
ಹಾಂ, ಇಲ್ಲ, ಇವಾಗಲೇ ತೋರಿಸ್ಕೊಡ್ತೀನಿ ಮೇಡಮ್.
ಬಟ್ ನಿಮ್ಮದ್ರಲ್ಲಿ ಯಾಕೆ ಕಾಣಿಸಲ್ಲ?
ಈಗೆಲ್ಲ ಡಾಕ್ಯುಮೆಂಟ್ಸ್ ಬಂದಿದೆ ಮೇಡಮ್.
ಅಲ್ಲಿ ಯಾಕೆ RTCಲಿ ಯಾಕೆ ಬಂದಿಲ್ಲ? ಇದು ಗೌರ್ಮೆಂಟ್ಲೇ. ಇದು ನಾನೇನು ಬೇರೆ ಇಲ್ಲಿಂದ ತಗೊಂಡಿದ್ದ, ಕದ್ಕೊಂಡು ಬಂದಿದ್ದ ನಾನು?
ಇದೆ. ಇಲ್ಲ, ಇದು ನೀವು ನಾನು ಇಲ್ಲ ಇಲ್ಲ ಇಲ್ಲ, ಕದ್ಕೊಂಡಿಲ್ಲ.
ಮತ್ತಿನ್ನೇನು ಇಲ್ಲಿ ಕಾಣಿಸ್ಬೇಕಲ್ವಾ?
ಈಗ ನಾನು ತೋರಿಸ್ಕೊಡ್ತೀನಿ ಮೇಡಮ್, ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ ಡಾಕ್ಯುಮೆಂಟ್ಸ್ ಈಗ.
ಅಲ್ಲಿ ಫಸ್ಟ್ ಆಫ್ ಆಲ್ ಇದಕ್ಕೆ ಲೈಸೆನ್ಸ್ ಕೊಟ್ಟವನಿಗೆ ಕೊಡಿ, ಹೊಡಿಬೇಕ್ರಿ. ಯಾವನ್ ಲೈಸೆನ್ಸ್ ಕೊಟ್ಟ ಅಂತ ಈ ಪರಿ ನದಿ ದಂಡೆಯನ್ನೆಲ್ಲ ಕಿತ್ತು ಕೆಟ್ಟು
ಇಲ್ಲ ಮೇಡಮ್, ಇಲ್ಲಿ ಎಲ್ಲ ಕಡೆ ಕೊಡ್ತಾ ಇದ್ದಾರೆ ಮೇಡಮ್. ಮೇಡಮ್, ಅಲ್ಲಿ ಸಂದೇಶ ಅವರು
ಏನು ಬೇಡ ನಮಗೆ, ಪರಿಸರವೇ ಬೇಡ ನಮಗಿನ್ನು, ಆಕ್ಸಿಜನು ಬೇಡ, ನೀರೂ ಬೇಡ, ನದಿ ಬೇಡ, ಜಲಾಶಯ ಏನು ಬೇಡ ರೀ. ಕಟ್ಟೋಣ, ಎಷ್ಟಾಗುತ್ತಾ ಬಿಲ್ಡಿಂಗ್ ಕಟ್ಟೋಣ ಕಟ್ಟೋಣ ಕಟ್ಟೋಣ.
ಮೇಡಮ್. ಈಗ
ಈ ಕಟ್ಟಕ್ಕೆ ನೀವು ಮಾಡಿರೋ ಇದೆಷ್ಟು ಡಿಸ್ಟ್ರಕ್ಷನ್ ಎಷ್ಟು?
ಇಲ್ಲ ಮೇಡಮ್,
ಏನಿಲ್ಲ, ಕಣ್ಣಿಗೆ ಕಾಣಲ್ವ ನನಗೆ?
ಯಾವ ಮರಗಳು ಏನೂ ಕಡ್ದಿಲ್ಲ ಮೇಡಮ್.
ಕಡದ ಮರಗಳೆಷ್ಟು, ಮಾಡಿರೋ ಡಿಸ್ಟ್ರಕ್ಷನ್ ಎಷ್ಟು. ಹಬ್ಬಬ್ಬ, ನಾನು ಹೇಳಿದ್ನಲ್ಲ, ಮುಂದೆ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆಲ್ಲ ಸಿಲಿಂಡ್ರ್ ಇಟ್ಕೊಂಡು ಓಡಾಡಬೇಕು ಅಷ್ಟೇ. ಆವಾಗ ನಿಮಗೆ ಖುಷಿ, ಕೆಜಿಗೆ ಇಷ್ಟು ಆಕ್ಸಿಜನ್, ಕೆಜಿಗೆ ಇಷ್ಟು ನೀರು ಬರುತ್ತೆ, 100% ಬರುತ್ತೆ.
ಇಲ್ಲ ಮೇಡಮ್, ಇಲ್ಲ, ಎಲ್ರಿಗೂ
ನೀರಿಗಾಗಿ ನಾವು ಒದ್ದಾಡಲಿಲ್ಲ, ನಿಮ್ಮ ಕಣ್ಮುಂದೆನೇ ಬರುತ್ತೆ. ನಮ್ಮ ಜನ್ರೇಷನ್ ಆದರೂ ಸತ್ತೋಗ್ಬಿಡ್ತೀವಿ, ನಿಮ್ಮ ಜನ್ರೇಷನ್ ಮುಂದೆ ನಿಮ್ಮನೆ ಮಕ್ಕಳು ಮೊಮ್ಮಕ್ಕಳು ಒದ್ದಾಡಿ ಒದ್ದಾಡಿ ಆಕ್ಸಿಜನ್ಗೆ ನೀರಿಗಾಗಿ ಒದ್ದಾಡಿ ಸಾಯಲಿಲ್ಲ ಅಂದರೆ ನನ್ನ ಹೆಸರು ಚೇಂಜ್ ಮಾಡ್ತೀನಿ. ಅದು 100% ಈ ಭೂಮಿಯಲ್ಲಿ ಬಂದೇ ಬರುತ್ತೆ. ಆಕ್ಸಿಜನ್ಗೆ ನೀರಿಗೆ ಸಾಯೋದು ಬಂದೇ ಬರುತ್ತೆ ಸಿಚುವೇಶನ್. ಇದೇ ರೀತಿ ಬಿಲ್ಡಿಂಗ್ಗಳನ್ನು ಪ್ರಕೃತಿ ಮೇಲೆ ಅತ್ಯಾಚಾರ ಮಾಡ್ಕೊಂಡು ಹೋಗ್ಬಿಟ್ರೆ 100% ಬರುತ್ತೆ ಆ ಪರಿಸ್ಥಿತಿ, ಅದರಲ್ಲಿ ಅನುಮಾನವೇ ಇಲ್ಲ.
ಒಂದೇ ಅಂತಲ್ಲ ಮೇಡಮ್, ಎಲ್ಲ ಕಡೆ ಪರ್ಮಿಷನ್ ಈಗ ನಮ್ದೊಂದು ಈಗ ಇಲ್ಲ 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 ಇಲ್ಲ,
ಎಲ್ಲ ಅದಕ್ಕೆ ಹೇಳಿದಲ್ಲ, ಪರ್ಮಿಷನ್ ಕೊಟ್ಟವನಿಗೆ ಹೊಡಿಬೇಕು ಅಂತ. ನಿಮ್ಮ ಜಿಲ್ಲಾಡಳಿತ, ಇಲ್ಲಿನ ಇವರು ರೆವಿನ್ಯೂ, ಏನ್ ನೀತಿ ಇಲ್ಲ, ನಿಯಮ ಇಲ್ಲ.
ನಮ್ಮಲ್ಲಲ್ಲ ಮೇಡಮ್. ಈಗ ನೀವೇ ಬನ್ನಿ ಮೇಡಮ್.
ದುಡ್ಡಿದ್ದವರು ಬಡವ ಪಾಪ ಒಂದು ಅಂಗೈ ಅಷ್ಟು ಅಗಲದಲ್ಲಿ ಒಂದು ಶೆಡ್ ಹಾಕ್ತೀನಿ ಅಂದರೆ ಕೊಡಲ್ಲ ನೀವು.
ಅಲ್ಲಲ್ಲ, ನಾನು
ದುಡ್ಡಿದ್ದವನು ಅವನು ಇಷ್ಟು ಕಮಿಷನ್ 1 ಲಕ್ಷದಲ್ಲಿ 50 ಲಕ್ಷ ಕೊಡ್ತೀವಿ ಅಂದರೆ ಮಾಡು ಮಾಡು.
ಇಲ್ಲ ಇಲ್ಲ ಮೇಡಮ್, ನಾವು ಇಲ್ಲ, ಅದು ನಮ್ಗೆ ಆಥರೈಸ್ ಇದ್ದಾಗ ಮಾಡಿರೋದು ಮೇಡಮ್. ಇದೊಂದೇ ಅಂತಲ್ಲ ಮೇಡಮ್, ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಅಯ್ಯೋ,
ಕಬಿನಿಲಿ ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ.
No other activities, no other activities.
ಆಯಿತು ಮೇಡಮ್, ಒಮ್ಮೆ ಅದು ಇಬ್ಬರು ಅಂತ ಆಯಿತು ಮೇಡಮ್.
ಏನಾದರೂ ಇಲ್ಲಿ ರೆಸಾರ್ಟ್ ಆಗಬೇಕು ಅಷ್ಟೆ. ಇಷ್ಟು ಬಂಡವಾಳ ಮಾಡ್ಕೊಂಡು ವಸತಿ ಮಾಡ್ತಿದ್ದೀರ ಅಂದರೆ ನಗ್ತಾನೆ ಯಾವನಾದರೂ. ಪರ್ಸನಲ್ ಉದ್ದೇಶಕ್ಕಾಗಿ ಅಷ್ಟೇ ಸರ್, ಸ್ಪಷ್ಟ ಇದೆ.
ಹಾಂ ಮೇಡಮ್, ಪ್ಲ್ಯಾನ್ ಇದಲ್ಲ, ಟೌನ್ ಪ್ಲಾನಿಂಗ್ ಕಮಿಟಿಯಿಂದ ತಗೊಂಡಿರೋದಂಥ ಜಾಯಿಂಟ್ ಡೈರೆಕ್ಟರ್ ಕೊಟ್ಟಿರೋ ಪ್ಲಾನ್ ಇದಲ್ಲ, ಅದೆಲ್ಲಿ?
ಹಾಂ, ಯಾವ ಸರ್ ಇದು ಪಂಚಾಯತ್ ಇದಲ್ವಾ?
ಹಾಂ,
ಒಂದೇ ನಿಮಿಷ, ಅದು ಕೊಡ್ತೀನಿ ಸರ್. ಅದು ಆಫೀಸಲ್ಲಿ ಇರಬೇಕು. ನಾನು ಎಲ್ಲ ನಿಮ್ಮ ಮೇಡಮ್ ನಂಬರ್ ತಗೊಂಡು ಮೇಡಮ್ಗೆ ಕಳಿಸ್ಕೊಡ್ತೀನಿ ಸರ್. ಎಲ್ಲ ತೋರಿಸಿದ್ದೀನಿ,
ನಿಮ್ಮ ಹತ್ರ ಎಲ್ಲಿದೆ? ಇಲ್ಲ, ಸತ್ಯ ಹೇಳ್ತೀನಿ, ನಿಮ್ಮ ಹತ್ರ ಯಾವ ಡಾಕ್ಯುಮೆಂಟು ಇಲ್ಲ, ನಿಮ್ಮ ನಕ್ಷೆನೇ ಇಲ್ಲಲ್ಲ ನಿಮ್ಮ ಹತ್ರ ಎಲ್ಲಿದೆ?
ಅದನ್ನು ಕಳಿಸ್ತೀನಿ ಮೇಡಮ್, ಕಳಿಸ್ತೀನಿ,
ಆಮೇಲೆ ಪ್ಯೂರ್ಲಿ it is for ವ್ಯವಸಾಯ, ಇದು ವ್ಯವಸಾಯೇತರ ವಸತಿ.
ಇದು ಪ್ಲ್ಯಾನ್ ಮೇಡಮ್.
ಹ್ಮ್
ಕೊಡ್ತೀನಿ ಸರ್.
ಇದು ಬಫರ್ ಝೋನ್ ಎಷ್ಟು, ಇದರಲ್ಲಿ ನಿಮಗೆ ಹೈ ಫ್ಲಡ್ ಲೆವೆಲ್ ಎಷ್ಟು, ಇವ್ರ ಸರ್ವೆ ನಂಬರ್ ಯಾವುದು, ಇವ್ರೆಲ್ಲಿ ಕಟ್ಟಡ ಕಟ್ತಾರೆ, ಇದು ಪ್ಲ್ಯಾನು ಮೇಡಮ್.
ಹ್ಮ್ ಹ್ಮ್ ಈ ಸರ ಇರಬೇಕು.
ಹಾಂ,
ಇದೆ ಆಯ್ತು,
ಹಾಂ, ಅದೇ ಇಂಪಾರ್ಟೆಂಟ್. ನೀವು ಬಂದಾಗ ಕೇಳಬೇಕು, ನಾವು ಕೇಳಿದಾಗ ಇದಿದ್ರೆ ನೀವು ಇದರಲ್ಲಿ ಯಾವುದು ಕೂಡ ದಾಖಲಿಲ್ಲ.
ಖಂಡಿತವಾಗಿ ಕೊಡ್ತೀನಿ ಮೇಡಮ್. ಈಗ
ಆಮೇಲೆ ನೋಡಿ ಸರ್, ಇವರು ಈಗ ಹೇಳ್ತಾರೆ RTC ಈಗ ಇಕೋ ಸೆನ್ಸಿಟಿವ್ ಝೋನಲ್ಲಿ ಕಟ್ಟಬಹುದಾ?
ಇಲ್ಲ ಮೇಡಮ್. ಮೇಡಮ್ ಇದು tiger reserve, eco sensitive zone. ಇಲ್ಲಿ ಮೇಡಮ್ ಇದಿನ್ನೂ ನೋಟಿಫಿಕೇಶನ್ ಆಗಿಲ್ಲ. ಸೊ 10 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಈ ರೀತಿ ಎಲ್ಲ ಕಟ್ಟಡ ಕಟ್ಟಂಗಿಲ್ಲ. ಇದು ಟೋಟಲಿ ಇಲೀಗಲ್. ಯಾವುದೇ ರೀತಿ ಲೈಸೆನ್ಸ್ ಆಗಲಿ ಪ್ಲಾನ್ ಅಪ್ರೂವಲ್ ಆಗಲಿ ಆಗಿಲ್ಲ. ಏನಿದು ಕನ್ಸ್ಟ್ರಕ್ಷನ್ ನಡೀತಿದ್ದೋ ಇದು ಟೋಟಲಿ ಇಲೀಗಲ್. ಅದು ಹಳೆ ಮಾನಂದವಾಡಿ ರಸ್ತೆ, ಇದೆಲ್ಲ ಮುಳುಗಡೆ ಆಗಿರೋ ಜಾಗ. ಮುಳುಗಡೆ ಆಗಿರೋ ಜಾಗಕ್ಕೆ ತಹಸೀಲ್ದಾರ್ಗಳೆಲ್ಲ ಇದಕ್ಕೆ ಬೋಗಸ್ RTC ಕುಣಿಸಿರೋದು, RTC ಕುಣಿಸ್ಬಿಟ್ಟು ದಾಖಲೆ ಮಾಡ್ಕೊಂಡಿರೋದು. ಅದು ನಿಮಗೆ ಮುಳುಗಡೆ ಆಗದೇ ಇರೋ ಜಾಗ, ಅದು ಅಲ್ಲಿನೂ ಕನ್ಸ್ಟ್ರಕ್ಷನ್ ಮಾಡಲೇಬೇಕಂದ್ರೆ 2 ಗುಂಟಾಸ್ ಮಾತ್ರನೇ ಪರ್ಮಿಷನ್. ಈ ರೀತಿ 10 ಗುಂಟ ಪ್ರಾಪರ್ಟಿ ಒಳಗಡೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಮೋರ್ ಓವರ್ ಮೇಡಮ್, ಅದು ಕಬಿನಿ ಬ್ಯಾಕ್ ವಾಟರ್, ಅಲ್ಲಿಂದ 100 meters high flood level irrigation department rule ಇರೋಂಥದ್ದು.
ಹಾಂ,
100 ಮೀಟರ್ ಹೈ ಫ್ಲಡ್ ಲೆವೆಲ್ ಇದ್ದಾಗ ಇಲ್ಲಿ ಹೈ ಫ್ಲಡ್ ಲೆವೆಲ್ನ ನಾವು ಬಫರ್ ಝೋನ್ ಅಂತ ಏನು ಹೇಳ್ತೀವಿ, ಬಫರ್ ಝೋನ್ ರೂಲ್ಸ್ ವೈಲೇಷನ್ ಆಗಿರೋದು. ಇದರಿಂದ ಕಾಡು ನಾಶ ಆಗ್ತೈತೆ ಮತ್ತು ವನ್ಯಜೀವಿಗಳಿಗೆ ತೊಂದರೆ ಇರೋದ್ರಿಂದ ಇದ್ರ ಮೇಲೆ ಕ್ರಮ ತಗೊಳ್ಬೇಕಂತ ದೂರು ಬಂದಿರೋಂಥದ್ದು.
ಓಕೆ. ನೋಡಿ, ಎಲ್ಲ ಕಾಯ್ದೆಗಳನ್ನ ಮೀರಿ ಎಷ್ಟು ಬಿಂದಾಸಾಗಿ ಇಲ್ಲಿ
ಕೊಡಿ ಸರ್ ಅದು.
ಯಾವುದು ಇದು ನಿಮ್ಮ ಬಿಲ್ಡಿಂಗ್ ಬಂದಿಲ್ಲ.
ಕಾನೂನು ಕಟ್ಟಡ ಕಟ್ತಾರೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ನಿಮಗೆಲ್ಲ ದಾಖಲೆಗಳನ್ನು ಕಳುಹಿಸಿ ಕೊಡ್ತೀನಿ ಅಂದವರು ಇವತ್ತಿನವರೆಗೆ ಒಂದು ತುಂಡು ದಾಖಲೆಯನ್ನು ನಮಗೆ ಕಳುಹಿಸಿಲ್ಲ. ಯಾವ ಇಲಾಖೆಯ ಪರ್ಮಿಷನ್ನ ಲೆಟರೂ ನಮಗೆ ತಲುಪಿಲ್ಲ. ಅಲ್ಲದೆ ಈ ಪ್ರಾಜೆಕ್ಟ್ಗೆ ಅರಣ್ಯ ಇಲಾಖೆಯ ಪರ್ಮಿಷನೇ ಇಲ್ಲ. ಸ್ಥಳೀಯ ಅರಣ್ಯ ಅಧಿಕಾರಿಗಳು ಈ ಕಟ್ಟಡದ ಅಕ್ರಮವನ್ನು ಪ್ರಶ್ನಿಸಿದ್ರೆ DCF ಕಚೇರಿಯಿಂದಲೇ ಬೆದರಿಕೆ ಹಾಕಿಸ್ತಾರಂತೆ. ಅಷ್ಟು ಪ್ರಭಾವಿಗಳು ಇವರು. ರೆಸಾರ್ಟ್ ರಂಪಾಟಕ್ಕೆ ಬರದ ನಾಡಾಗ್ತಿದೆ HD ಕೋಟೆ. ಇವರ ಬೂಟಾಟಿಕೆ, ಇವರ ಸೋಗಲಾಡಿತನ ಯಾವ ರೀತಿ ಇರುತ್ತಂದ್ರೆ ನೋಡಿ, ಗೋಡೆಯಲ್ಲಿ ಮಾತ್ರ ಆನೆ ಆನೆ ಕಾಡು ಗೀಡು ಅಂತ. ಅಂದ್ರೆ ಇನ್ನು ಮುಂದೆ ಬರೀ ಗೋಡೆಯಲ್ಲಿ ಮಾತ್ರ ಕಾಣಕ್ಕೆ ಸಿಗೋದು, ಎಲ್ಲೂ ಸಿಗಲ್ಲ ಅಂತ. ಅಂದ್ರೆ ಕಾಡನ್ನ ಸರ್ವನಾಶ ಮಾಡಿ, ವನ್ಯಜೀವಿಗಳಿಗೆ ನೀರಿಲ್ಲದ ಹಾಗೆ ಮಾಡಿ, ಅವುಗಳಿಗೆ ವಾಸಸ್ಥಾನ ಇಲ್ಲದ ಹಾಗೆ ಮಾಡಿ, ನೋಡಿ ಈ ರೀತಿ ಸಿಮೆಂಟು ಕಟ್ಟಡಗಳನ್ನೆಲ್ಲ ಕಟ್ಕೊಂಡು ಸ್ವಿಮ್ಮಿಂಗ್ ಪೂಲು ಅದು ಇದು ಎಲ್ಲ ಕಟ್ಟಿಕೊಂಡು ಇಡೀ ಪ್ರಕೃತಿನ ಸರ್ವನಾಶ ಮಾಡ ಹೊರಟಿದ್ದಾರೆ. ಅದ್ಭುತವಾಗಿದ್ದಂಥ ಈ HD ಕೋಟೆಯನ್ನು ಅತ್ಯಂತ ಒಂದು ಡ್ರೈ ಲೈನ್ ಮಾಡಕ್ಕೆ ಹೊರಟಿದ್ದಾರೆ, ಬರದ ನಾಡು ಮಾಡಕ್ಕೆ ಹೊರಟಿದ್ದಾರೆ. ನೋಡಿ, ಈ ಜಮೀನಿದೆಯಲ್ಲ, ಇದು ಆ್ಯಕ್ಚುಲಿ ಮುಳುಗಡೆಯಾದ ಪ್ರದೇಶ. ಈ ಮುಳುಗಡೆಯಾದ ಪ್ರದೇಶಕ್ಕೆ ಇವರು ಕಂದಾಯ ಇಲಾಖೆಯವರೆಲ್ಲ ಸೇರಿಕೊಂಡು RTC ಕೂರಿಸಿ ಈಗ ಮತ್ತೆ ಮರು ಅದನ್ನು ಸೇಲ್ ಮಾಡಿದ್ದಾರೆ. ಸೇಲ್ ಮಾಡಿ ಈಗ ಇದು ಇಕೋ ಸೆನ್ಸಿಟಿವ್ ಝೋನಲ್ಲಿದೆ, ಬಫರ್ ಝೋನಲ್ಲಿದೆ, ಹೈ ಫ್ಲಡ್ ಲೆವೆಲ್ ಜಾಗದಲ್ಲೇ ಇದೆ, ಎಲ್ಲವೂ ಕಾನೂನು ಬ್ರೇಕ್ ಆಗಿದೆ. ಆದರೂ ಕೂಡ ಇವರು ಪರ್ಮಿಷನ್ ತಗೊಂಡಿದ್ದು ವಸತಿಗಾಗಿ ಮಾತ್ರ, ವಸತಿಗೋಸ್ಕರ 10 ಗುಂಟೆ ಅಂತ. ಆದರೆ ಇವರು ಮಾಡ್ತಿರೋದು ಇಲ್ಲಿ ರೆಸಾರ್ಟ್ ಅನ್ನೋದು ಯಾವ ಕುರುಡನಿಗಾದರೂ ಗೊತ್ತಾಗುತ್ತೆ. ಏನು ನೋಡಿ, ಇಷ್ಟು ದೊಡ್ಡ ವಸತಿ ಉದ್ದೇಶಕ್ಕೋಸ್ಕರ ಇಷ್ಟು ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡ್ತಾರಾ ಯಾರಾದರೂ? ಈ ರೀತಿ ನೋಡಿ, ಸ್ವಿಮ್ಮಿಂಗ್ ಪೂಲು ಇಲ್ಲೇ ಕಬಿನಿ, ಎಲ್ಲ ನಿಯಮಗಳನ್ನು ಬ್ರೇಕ್ ಮಾಡಿಕೊಂಡು ಒಟ್ಟು ಅಲ್ಲಿ ಒಂಥರ ಏನು ಹೇಳ್ತಾರಲ್ಲ, ಹುಚ್ಚನ ಮನೆಯಲ್ಲಿ ಉಂಡವನೇ ಜಾಣ ಅಂತ. ಹಾಗಾಗಿ ಭ್ರಷ್ಟಾಚಾರಿಗಳ ಮಧ್ಯೆ ಯಾರೆಲ್ಲ ಉಣ್ತಾನೆ ಅವನೇ ಜಾಣ ಆಗ್ಬಿಟ್ಟಿದ್ದಾನೆ. ನಿಜವಾಗ್ಲೂ ಮುಖ್ಯಮಂತ್ರಿಗಳ ಜಿಲ್ಲೆಯಲ್ಲಿ ಇಷ್ಟೊಂದು ಭ್ರಷ್ಟಾಚಾರ, ಇಷ್ಟೊಂದು ಕಾನೂನಿನ ಕಾಲಕಸ ಆಗ್ತಿರೋದು ನಾಚಿಕೆ ಅನಿಸ್ತಾ ಇದೆ. ಕಾಯಿ ಬಿಟ್ರೆ ಸಾಕು ಕೆಲಸ ಸಿಗುತ್ತೆ. ಅದೇ ಹೇಳಿದಲ್ಲ, ವೇಶ್ಯಾವಟಿಕೆ ಮಾಡಿದ್ರು ಕೆಲಸ ಆಗುತ್ತೆ, ಮಾಡ್ಕೊಳ್ಳಿ. ಅದು ಒಂದು ರೀತಿಯ ಇದು. ಸುಳ್ಳು ಹೇಳಬೇಕು. ಯಾರಿಗೆ ಸುಳ್ಳು ಹೇಳೋದು? ಯಾರಿಗೆ ಸುಳ್ಳು ಹೇಳೋದು? ಯಾರಿಗೆ? ಮನೆ ಕಟ್ತಿದ್ದೀವಿ, ರೆಸಾರ್ಟ್ ಕಟ್ತಿಲ್ಲ, ಹಬ್ಬಬ್ಬಬ್ಬ ಸುಳ್ಳು ಹೇಳಿ. ಯಾವನಾದ್ರೂ ಕಿವಿಯಲ್ಲಿ ಲಾಲ್ ಬಾಗ್ ಇಟ್ಕೊಂಡು ಕೂತಿದ್ರೆ ಅವನಿಗೆ ಸುಳ್ಳು ಹೇಳಿ, ನಾವು ಅವಾಗ ಒಪ್ಕೊಂಡು ಹೋಗ್ಬಿಡ್ತೀವಿ. ರೆಸಾರ್ಟ್ ದರ್ಬಾರಿಗೆ ಕಣ್ಮರೆಯಾಗ್ತಿದ್ದಾಳೆ ಕಬಿನಿ. ದೊಡ್ಡ ದೊಡ್ಡವರ ರೆಸಾರ್ಟ್ ರಾಜಕೀಯಕ್ಕೆ ನದಿ ಜಲಾಶಯಗಳು ಕಣ್ಮರೆಯಾಗ್ತಿವೆ. ನದಿ ದಂಡೆಯಲ್ಲೇ ರೆಸಾರ್ಟ್ ಕಟ್ಟಿ ತ್ಯಾಜ್ಯ ನೀರನ್ನೆಲ್ಲ ನದಿಗೆ ಬಿಟ್ಟು ನದಿಯನ್ನ ಕಲುಷಿತಗೊಳಿಸ್ತಿದ್ದಾರೆ. ಇದರಿಂದ ಜಲಚರಗಳು ನಾಶವಾಗ್ತಿವೆ. ಈ ಕಟ್ಟಡವನ್ನೇ ಒಮ್ಮೆ ನೋಡಿ, ಇದು ಕಬಿನಿ ಅಂಗಳದಲ್ಲೇ ಇದೆ. ಸರ್ಕಾರಿ ಜಮೀನಿನ ಕಬಳಿಕೆಯನ್ನೂ ಮಾಡಿದ್ದಾರೆ.
ಬೀಚ್ನಳ್ಳಿ ಗ್ರಾಮ, ಸರ್ವೆ ನಂಬರ್ 38 1 38/2, 38/3, 39/1. ಇದಕ್ಕೆ ಅಲಿನೇಷನ್ ಮಾಡಿಸ್ಕೊಂಡವ್ರೆ ಸರ್. ಸರ್, ಗುಲಾಮ್ರು ಕಣ್ ಕಾಣಲ್ವಾ sir? Eco sensitive zone, buffer zone, high flood level ಏರಿಯಾನೇ ಇದು ವೈಲೇಷನ್ ಆಗಿರೋಂಥದ್ದು. ಇಂಥ ಜಾಗಕ್ಕೆ ಅಲಿನೇಷನ್ಗೆ ಆರ್ಡರ್ ಕೊಡ್ತಾರಂತೆ. ಇದು ರೆಸಿಡೆಂಟಲ್ ಲೇಔಟ್ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ತಗೊಂತಾರೆ. ಇಲ್ಲಿ ಗೋರಿಗಳು ಕಟ್ತಾ ಇರೋದು ಇದು ಅಕ್ಷಮ್ಯ ಅಪರಾಧ ಸರ್. ಪ್ರಾಣಿ ಪಕ್ಷಿ ಸಂಕುಲನ ನಾಶ ಮಾಡೋದಕ್ಕೋಸ್ಕರ ಈ ರೀತಿ ಎಲ್ಲ ಪರ್ಮಿಷನ್ ಕೊಟ್ಟವ್ರೆ ಸರ್. ಇದರಲ್ಲಿ ಮೇನ್ ಕಲ್ಪ್ರಿಟು ಡೆಪ್ಟಿ ಕಮಿಷನರೇ ಸರ್. ಡೆಪ್ಟಿ ಕಮಿಷನರಿಂದ ಶುರು ಆಯ್ತದೆ. ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಕಣ್ಮುಚ್ಕೊ ಕೂತಿರ್ತಾರೆ. Revenue department, irrigation department, forest department ಅವರಿಂದ ಇವತ್ತು ಈ ಥರ ಎಲ್ಲ ಗೋರಿಗಳು ಉಟ್ಕೊಂಡಿರೋದು. ಈ ಗೋರಿಗಳನ್ನ ರೆಸಾರ್ಟ್ ಅಂತ ಹೇಳ್ಬಿಟ್ಟು ಉದ್ಯಮಿಗಳು, ರಾಜಕಾರಣಿಗಳು ಬೇನಾಮಿ ಹೆಸರುಗಳಲ್ಲಿ, ರೈತರಿಗೆ, ಅಮಾಯಕರ ರೈತರುಗಳ ಹೆಸರಲ್ಲಿ ಇನ್ನೂ RTCಗಳಿದ್ದಾವೆ ಸರ್. ಇದು ಈ ಹಂತದಲ್ಲೇ ಇದನ್ನು ತಡೆ ಹಿಡಿಬೇಕು. ಯಾರು ಇದಕ್ಕೆಲ್ಲ ಲೈಸೆನ್ಸ್ ಕೊಟ್ಟವರು ಇದನ್ನೆಲ್ಲ ತಡಿಬೇಕಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ ಸರ್.
ಇಡೀ HD ಕೋಟೆಯಲ್ಲಿ ಬರೀ ಅಕ್ರಮ ರೆಸಾರ್ಟ್ಗಳದ್ದೇ ಅಬ್ಬರ. ಇಲ್ಲಿ 140ಕ್ಕೂ ಹೆಚ್ಚು ರೆಸಾರ್ಟ್ಗಳನ್ನು ನೆಲದ ಕಾನೂನು ಧಿಕ್ಕರಿಸಿ ಲೈಸೆನ್ಸೇ ಪಡೆದುಕೊಳ್ಳದೆ ಕಟ್ಟಲಾಗಿದೆ. ಇದೆಲ್ಲ ಮೈಸೂರು ಜಿಲ್ಲಾಧಿಕಾರಿಗೆ ಗೊತ್ತಿಲ್ವಾ?
ಅರಣ್ಯ ಅಧಿಕಾರಿಗಳಿಗೆ ತಿಳಿದಿಲ್ವಾ? ಎಲ್ಲ ಗೊತ್ತಿದೆ. ಎಲ್ಲರೂ ಈ ಭಾರೀ ಅಕ್ರಮದಲ್ಲಿ ಭಾಗಿಗಳಾಗಿ ನದಿ, ಬೆಟ್ಟ, ಗುಡ್ಡ, ಹಿನ್ನೀರನ್ನು ನಾಶ ಮಾಡ್ತಿದ್ದಾರೆ. ಹಣಕ್ಕಾಗಿ ತಾಯಿಯನ್ನೇ ಮಾರಲು ಹೇಸದ ಈ ಭ್ರಷ್ಟ ಅಧಿಕಾರಿಗಳಿಗೆ ಲಂಚವೇ ದೇವರು. ಹಾಗಾಗಿ ಈಗ ಪರಿಸರ ಪ್ರೇಮಿಗಳೇ ಎಚ್ಚೆತ್ತು ರಾಷ್ಟ್ರೀಯ ಪರಿಸರ ನ್ಯಾಯಾಲಯದಲ್ಲಿ ಈ ರೆಸಾರ್ಟ್ ರಂಪಾಟದ ವಿರುದ್ಧ ಹೋರಾಡಬೇಕಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮೈಸೂರು ಜಿಲ್ಲೆಯ HD ಕೋಟೆಯಲ್ಲಿ ರೆಸಾರ್ಟ್ ರಂಪಾಟ ನಡೀತಾ ಇದೆ ಅಂತ. ಇದರ ರಂಪಾಟಕ್ಕೆ ವನ್ಯಜೀವಿಗಳೆಲ್ಲ ನಾಶ ಆಗ್ತಿವೆ, ಕಾಡು ಸಂಪೂರ್ಣವಾಗಿ ಬರಡಾಗ್ತಾ ಇದೆ. ಆದರೂ ಕೂಡ ಯಾವ ಜಿಲ್ಲಾಧಿಕಾರಿ ಆಗಲಿ, ಯಾವ ಇಲಾಖೆ ಅಧಿಕಾರಿಗಳು ಕೂಡ ಇವರ ವಿರುದ್ಧ ಕ್ರಮ ಕೈಗೊಳ್ತಿಲ್ಲ. ಹಾಗಾಗಿ ಇದನ್ನು ನಾವು ಪ್ರಶ್ನಿಸಬೇಕಾದ್ರೆ, ಇದರ ವಿರುದ್ಧ ಹೋರಾಟ ಮಾಡಬೇಕಾದ್ರೆ NGTಗೆ ಹೊರಡಬೇಕಾಗತ್ತೆ. NGTಯ ಮೂಲಕವೇ ನ್ಯಾಯ ಪಡ್ಕೊಳ್ಬೇಕಾದಂಥ ಅನಿವಾರ್ಯತೆ ಬಂದಿದೆ. ಹಾಗಾಗಿ ಮುಖ್ಯಮಂತ್ರಿಗಳೇ, ಒಂದು ವೇಳೆ ನಿಜವಾಗ್ಲೂ ನಿಮಗೆ ಪರಿಸರದ ಬಗ್ಗೆ ಕಾಳಜಿ ಇದ್ರೆ, ನಿಮ್ಮ ತವರು ಜಿಲ್ಲೆಯನ್ನು ಉಳಿಸಬೇಕು ಅಂತಾದ್ರೆ ಈ ರೆಸಾರ್ಟ್ ರಂಪಾಟಕ್ಕೆ ಬ್ರೇಕ್ ಹಾಕಿ. ಇಲ್ಲದಿದ್ರೆ ನಿಜವಾಗ್ಲೂ ಕೂಡ ಕಾನೂನು ಹೋರಾಟ ಅನಿವಾರ್ಯ ಆಗತ್ತೆ. ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಬರ್ತೀವಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮನ್ನು ಸಂಪರ್ಕಿಸಿ. ಸ್ನೇಹಿತರೆ, Vijaya Times ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾನೆ ಇರುತ್ತೆ. ನಾವು ದಿಟ್ಟವಾಗಿ, ಯಾರ ಮುಲಾಜಿಗೂ ಒಳಗಾಗದೆ ಧೈರ್ಯವಾಗಿ ಭ್ರಷ್ಟಾಚಾರಿಗಳ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ನಿಮ್ಮ ನೈತಿಕ ಬೆಂಬಲದ ಜೊತೆ ಜೊತೆಗೆ ಆರ್ಥಿಕ ಸಹಕಾರವೂ ಬೇಕಾಗುತ್ತೆ. ಅದಕ್ಕಾಗಿ ನಮಗೆ ದಿನಕ್ಕೆ 1 ರೂಪಾಯಿ ಅಂದರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು ನಮ್ಮ ವಿಜಯ್ ಟೈಮ್ಸ್ನ ಸಬ್ಸ್ಕ್ರೈಬ್ ಮಾಡಿ. ಅಷ್ಟು ಮಾತ್ರ ಅಲ್ಲ, ವಿಜಯ್ ಟೈಮ್ಸನ್ನು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ನಮ್ಮ ವೆಬ್ಸೈಟ್ www.vijaytimes.comಗೆ ವಿಸಿಟ್ ಕೊಡಿ, ಕ್ಷಣ ಕ್ಷಣದ ಸುದ್ದಿಯನ್ನು ಪಡ್ಕೊಳ್ಳಿ. ಬದಲಾವಣೆಯ ಹಾದಿ Vijaya Times.